Hi hello, RG Tayloring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಹೊಸ ಒಂದು ವಸ್ತು ಬಂದಿದೆ. ನಮ್ಮಂಥ ಟೈಲರ್ಗಳಿಗೆ ಇಷ್ಟವಾಗೋ ವಸ್ತು ಯಾವ್ದು ಹೇಳಿ? ಮಿಷನ್ಗಳು. ನಾವು ಎಷ್ಟು ಮಿಷನ್ಗಳು ತೊಗೊಂಡ್ರು ಕಡಿಮೆನೇ ಅಂತ ಹೇಳ್ಬೋದು. ಅದರಲ್ಲಿ ಇವತ್ತು ನಾನು ನಮ್ಮ ಮನೆಗೆ ಒಂದು ಹೊಸ ಡರ್ಬಿ ಮಿಷನ್ ಬಂದಿದೆ. ನಾನು ಇವತ್ತಿನ ವಿಡಿಯೋದಲ್ಲಿ ನೀವು ಟೈಲರ್ಸ್ ಆಗಿದ್ದರೆ ಯಾವ ಮಿಷನ್ ತಗೊಳ್ಳೋದು ಬೆಟರು, ಅಥವಾ ಈಗ ಕಲಿತಿದ್ದೀರಾ ಅಂದರೆ ಯಾವ ಮಿಷನ್ ತಗೊಳ್ಳೋದು ಬೆಟರು, ಹಾಗೆ ಚೆನ್ನಾಗಿ ಕಲಿತಿದ್ದೀರಾ ಹೊಲಿತಿದ್ದೀರಾ ಅಂತ ಅಂದರೆ ಕಸ್ಟಮರ್ ಜಾಸ್ತಿ ಬರ್ತಿದ್ದಾರೆ ಅಂದಾಗ ಯಾವ ಮಿಷನ್ ತಗೊಳೋದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಂಗೆ ತುಂಬ ಜನ ಮಿಷನ್ ಬಗ್ಗೆ ಕಮೆಂಟ್ ಮಾಡಿದರು. ನಾವು ಹೊಸ ಮಿಷನ್ ತಗೊಳ್ತಿದ್ದೀನಕ್ಕ, ಯಾವ ಕಂಪ್ನಿ ತಗೊಳ್ಳಿ ನೀವು ಹೇಳಿದ್ರೆ ನಾನು ಜಾಕ್ ಮಿಷನೇ ತೊಗೊಬಿಡ್ತೀನಿ, ಅಥವಾ ಉಷಾ ಮಿಷನ್ ತೊಗೊಳ್ತೀನಿ, ಡರ್ಬಿ ಮಿಷನ್ ತೊಗೊಳ್ತೀನಿ, ಅಥವಾ ಚಿಕ್ಕದು ಆಫ್ ಸೆಟ್ಲು ಮಿಷನ್ ತೊಗೊಳ್ತೀನಿ, ಯಾವ್ದು ತಗೊಳ್ಳಿ ಅಂತೇಳಿ ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರು. ನಾನು ಇವತ್ತು ಬಂದುಬಿಟ್ಟು ಡರ್ಬಿ ಮಿಷನ್ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಕೆಲಸಗಾರರಿಗೆ, ಅಂದರೆ ನಮ್ಮ ಮನೆಗೆ ಬಟ್ಟೆ ಹೊಲಿಯೋಕ್ಕೆ ಬರುವಂಥ ಅವರಿಗೆ. ಈ ಮಿಷನನ್ನು ನಾನು ಯಾವ ರೀತಿ ತೊಗೊಂಡೆ, ಕ್ಯಾಶ್ ಕೊಟ್ಟು ತೊಗೊಂಡೋ ಕಂತಲ್ಲಿ ತೊಗೊಂಡೋ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗೆ ನಮ್ಮನೇಲಿರೋ ಮಿಷನ್ಗಳೆಲ್ಲದನ್ನೂ ಸಹಿತ ಇವತ್ತು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆಯೇ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಫ್ರೆಂಡ್ಸ್, ಈ ಮಿಷನ್ ತಗೊಳ್ಳೋದಕ್ಕೆ ಏನು ಅನಿವಾರ್ಯ ಇತ್ತು ಅಂತಂದರೆ, ನಮ್ಮೂರಲ್ಲಿ ಇನ್ನೆರಡು ತಿಂಗಳಿಗೆ ಜಾತ್ರೆ ಇದೆ. ಅಂದರೆ ಮಾರಿಕಾಂಬ ಜಾತ್ರೆ ಅನ್ಬೋದು. ತುಂಬ ಬಟ್ಟೆಗಳು ಬರುತ್ತೆ. ಆಗ ನಾನು ಯಾಸ್ಮೀನು ಸಾಕಾಗಲ್ಲ, ಇನ್ನೂ ಇಬ್ಬರು ಕೆಲಸಗಾರರು ಬೇಕಾಗ್ತಾರೆ. ಆದ್ದರಿಂದ ಆ ಮಿಷನ್ಗಳ ಜೊತೆಗೆ ಇದು ಒಂದು ಮಿಷನ್ ತಗೊಂಡೆ. ಹಾಗೆಯೇ ಹೊಸ ಮಿಷನ್ ತಗೋಬೇಕು ಅಂತ ನಂಗೆ ತುಂಬಾ ಒಂದು ಆಸೆ ಇತ್ತು. ಅದರಲ್ಲೂ ಸಹಿತ ಈ ಮಿಷನ್ನು ಎಷ್ಟು ರೇಟ್ ಕೊಟ್ಟೆ ಅಂತಂದರೆ ನಾನು 8,000 ಕೊಟ್ಟೆ. Derby high speed machine, motor ಬಿಟ್ಬಿಟ್ಟು, ಮೋಟ್ರು ಎಲ್ಲ ಸೇರಿ ಅಂತಂದರೆ ಇನ್ನೂ 1,500 ಎಕ್ಸ್ಟ್ರಾ ಆಗುತ್ತೆ. ನಾನು ಸದ್ಯಕ್ಕೆ ಈ ಮಿಷನ್ನು ತುಳಿದು ಸ್ವಲ್ಪ ಫ್ರೀ ಆಗಲಿ ಅಂದ್ಬಿಟ್ಟು ನಾನು ಮೋಟ್ರನ್ನು ಈಗ ಸದ್ಯಕ್ಕೆ ತಗೊಂಡಿಲ್ಲ. ಯಾಕಂದರೆ ನಾವು ಫಸ್ಟಿಗೆ ಮೋಟ್ರು ಹಾಕಿಬಿಟ್ರೆ ಅದು ಫ್ರೀ ಆಗಲ್ಲ ಮಿಷನ್ನು, ಮತ್ತು ಕರೆಂಟ್ ಇಲ್ದಾಗ ಸ್ಟಿಚ್ ಮಾಡುವಾಗ ತುಂಬ ಟೈಟೇ ಇರುತ್ತೆ. ಫಸ್ಟು ನೀವು ಹೊಸ ಮಿಷನ್ ತಂದ್ರಿ ಅಂದವಾಗ ಫಸ್ಟು ನೀವು ಮೋಟ್ರ್ ಇಲ್ಲದೇ ರನ್ ಮಾಡಿ. ಹಾಗೆಯೇ ಚೆನ್ನಾಗಿ ನೀವು ಬಟ್ಟೆ ಹೊಲಿಯೋದು ಕಲ್ತ್ರಿ, ಸರ್ವಿಸ್ ಆದ್ರಿ, ತುಂಬ ವರ್ಷದಿಂದ ಬೇರೆ ಅಂಗಡಿಲಿ ಕೆಲಸ ಮಾಡ್ತಾಯಿದ್ರಿ, ನಾನು ಇವಾಗ ಯಾವ ಮಿಷನ್ ತಗೊಳ್ಳೋದು ಅಂತಂದರೆ ನೀವು ಜಾಕ್ ಮಿಷನ್ ತೊಗೋಬೋದು. ಇಲ್ಲ ನಮ್ಮೂರಲ್ಲಿ ಕರೆಂಟ್ ಪ್ರಾಬ್ಲಮ್ ತುಂಬಾ ಇದೆ, ಕರೆಂಟು ತುಂಬ ಟೈಮ್ ತೆಗಿತಾರೆ ಅನ್ನೋರು ನೀವು ಈ ರೀತಿ ಡರ್ಬಿ ನೀವು ಹೈ ಸ್ಪೀಡ್ ಮಿಷನನ್ನು ತೊಗೋಬೋದು. ತಗೊಳ್ಳುವಾಗಲೇ ನೀವು ಮೋಟ್ರ್ ಹಾಕಿ ತೊಗೊಂಡು ಸ್ವಲ್ಪ ಟೈಮ್ ಹೊಸದು ಇರುವಾಗಲೇ ನೀವು ಹಾಗೆಯೇ ತುಳಿದು ರನ್ ಮಾಡಿದ್ರೆ ಮಿಷನ್ನು ಫ್ರೀ ಆಗುತ್ತೆ. ಫಸ್ಟು ಹೊಸ ಮಿಷನ್ ತಂದಾಗ ಹೇಗಂದರೆ ನೀವು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ರನ್ ಮಾಡಿದ್ರೆ ಇದೆಯಲ್ವಾ, ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಈ ಮಿಷನನ್ನು ನಾನು ಕಂತಲ್ಲಿ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಅಮೌಂಟನ್ನು ಕಟ್ಬಿಟ್ಟು, ಈಗೆಲ್ಲ ಡೌನ್ ಪೇಮೆಂಟ್ ಅಂತ ಕಟ್ತಾರಲ್ಲ, ಆ ಥರ ಕಟ್ಬಿಟ್ಟು ವಾರ 500 ರೂಪಾಯಿ ಕಟ್ಟೋ ರೀತಿ ತೊಗೊಂಡಿದ್ದೀನಿ.
ನಾನು ಸಾಮಾನ್ಯವಾಗಿ ಎಲ್ಲ ಮಿಷನ್ಗಳನ್ನು ಅದೇ ರೀತಿ ತಗೊಂಡಿರೋದು. ಯಾಕಂದರೆ ಒಟ್ಟಿಗೆ ಕ್ಯಾಶ್ ಕೊಟ್ಟು ತಗೊಂಡ್ರೆ ನನ್ನ ಅನಿಸಿಕೆ ಪ್ರಕಾರ ಅಷ್ಟೊಂದು ಇದು ಅಂದರೆ ಈಗ ಇದ್ರ ಮೇಲೆ ನನಗೆ ಸಾಲ ಇದೆ, ನಾನು ಚೆನ್ನಾಗಿ ಹೊಲಿಬೇಕು ಅಂತ ಹೇಳಿ ನಮಗೆ ಮನ್ಸು ಬರುತ್ತೆ, ಬೇಗ ಬೇಗ ಆ ಸಾಲ ತೀರಿಸ್ತೀವಿ. ಇದು ರೇಣು ಮಿಷನ್ನು. ಇದು ನಾನು ಎಂಬ್ರಾಯ್ಡ್ರಿಗೆ ಅಂತಲೇ ತಗೊಂಡಿದ್ದು. ಆದರೆ ಎಂಬ್ರಾಯ್ಡ್ರಿಗೆ ನನಗೆ ಚೆನ್ನಾಗಾಗಲಿಲ್ಲ, ಅದರಿಂದ ನಾನು ಜಿಗ್ಜಾಗ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಹತ್ರ ಇದೊಂದು ಮಿಷನ್ ಇದೆ. ಹಾಗೆ ತುಂಬ ಮಿಷನ್ ಇತ್ತು ಫ್ರೆಂಡ್ಸ್, 8-9 ಮಿಷನ್ ಇತ್ತು. ನಾನು ಎಲ್ಲ ಮಿಷನ್ಗಳನ್ನು ಅಂದರೆ ನನ್ನ ಸ್ಟೂಡೆಂಟ್ಗಳಿಗೆ ಕೊಟ್ಟಿದ್ದೀನಿ ಹೆಲ್ಪ್ ಆಗೋ ರೀತಿ. ಅಂದರೆ ಅವರಿಗೆ ಒಂದು ಸ್ವಲ್ಪ ಕಡಿಮೆ ಅಮೌಂಟ್ ತಗೊಂಡು ನನ್ನ ಹತ್ರ ಕಲ್ತಿರೋಂಥ ಸ್ಟೂಡೆಂಟ್ಗಳಿಗೇ ನಾನು ಎಲ್ಲ ಮಿಷನ್ಗಳನ್ನು ಕೊಟ್ಟಿದ್ದೀನಿ. ಒಂದು ಮಿಷನ್ ಮಾತ್ರ ನನ್ನ ಸ್ಟೂಡೆಂಟೇ ಅವರು ಫ್ರೆಂಡಿಗೆ ಕೊಡಿಸಿದ್ರು. ಈಗ ನಾನು ನೋಡ್ತಾ ಇರ್ಬೋದು ಡರ್ಬಿ ಮಿಷನ್ ತೊಗೊಂಡಿದ್ದೀನಿ. ಈ ರೀತಿ ಮಿಷನ್ಗಳು ನೀವು ಕರೆಂಟ್ ಇರಲಿ ಇಲ್ಲದೇ ಇರಲಿ ನೀವು ಸ್ಟಿಚ್ ಮಾಡ್ಕೋಬೋದು. ಕರೆಂಟೇ ಬೇಕು ಅಂತಿಲ್ಲ, ಅಥವಾ ನಿಮಗೆ ಸರ್ವಿಸ್ ಇಲ್ಲ ಅಂದ್ರೂ ಸಹಿತ ಸ್ಟಿಚ್ ಮಾಡ್ಬೋದು. ನಾನು ಈ ಮಿಷನನ್ನು ಎಲ್ಲಿ ತೊಗೊಂಡಿದ್ದೀನಿ ಅಂದರೆ ನಮಗೆ ನಿಯರ್ ಬೈ ಅಂದರೆ ಶಿವಮೊಗ್ಗ ಸಾಗರದಲ್ಲಿ ತೊಗೊಂಡಿಲ್ಲ, ಶಿವಮೊಗ್ಗದಲ್ಲೇ ನಾನು SR sons ಎಲ್ಲ ಮಿಷನ್ಗಳನ್ನು ಅಲ್ಲೇ ತೊಗೊಂಡಿದ್ದೀನಿ. ಅಂದರೆ ಈಗ ನಾನು ರೀಸೆಂಟಾಗಿ ನನ್ನ ಹತ್ರ ಇರೋ ಮಿಷನ್ಗಳೆಲ್ಲವೂ ಮೊದಲು ನಾನು ಸಾಗರದಲ್ಲಿ ಪ್ರವೀಣ್ ಏಜೆನ್ಸಿ ಅಂತ ತಗೊಳ್ತಿದ್ದೆ. ಅಲ್ಲಿಂದ ಅಲ್ಲಿ ನಮಗೆ ಅವರು ಕೊಡೋ ವ್ಯವಸ್ಥೆ ಎಲ್ಲ ಸ್ವಲ್ಪ ನಂಗೆ ಅಷ್ಟಾಗಿ ಇದಿರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಇವಾಗ SR sons ಅವರು ಫುಲ್ ಎಲ್ಲ ಚೆಕ್ ಮಾಡಿಬಿಟ್ಟು ಚೆನ್ನಾಗಿ ಕೊಡ್ತಾರೆ. ಆದರೆ ನಾನು ಈ ಮಿಷನ್ಗೆ ಫುಲ್ಲು ಫಿಟ್ ಮಾಡೇ ಕೊಡಿ ಅಂತ ಹೇಳಿದ್ದೆ. ಆದರೆ ಅವರು ಫಿಟ್ಟಿಂಗ್ ಮಾಡಿ ಕೊಟ್ಟಿರಲಿಲ್ಲ. ಅಂದರೆ ಎಲ್ಲ ಚೆಕ್ ಮಾಡಿ ಕೊಟ್ಟಿದ್ರು. ಅಂದರೆ ಗಾಡಿಯಲ್ಲಿ ಕಳಿಸುವಾಗ ಫಿಟ್ಟಿಂಗ್ ಮಾಡಿ ಕಳಿಸಿದಾಗ ಡ್ಯಾಮೇಜ್ ಆದರೆ ಕಷ್ಟ ಅಂತ. ಅಂದರೆ ನಾವು ನಮ್ಮೂರಲ್ಲಿ ಅಂದರೆ ಎಲ್ಲ ಇದು ಅಂದರೆ ಟೈಯರು ಪ್ರತಿಯೊಂದು ವಸ್ತುಗಳನ್ನ ತರುವಂಥ ಒಂದು ಲಗೇಜ್ ಗಾಡಿ ಇದೆ, ಅದರಲ್ಲಿ ತರಿಸೋದು ನಾನು. ಅಲ್ಲಿ ಸ್ವಲ್ಪ ಕಡಿಮೆಲಾಗುತ್ತೆ. ಅಂದರೆ ಒಂದು 250 ರೂಪಾಯಿಗೆ ನಮಗೆ ಮಿಷನ್ ಆರ್ಡ್ರ್ ಮಾಡಿದ್ರೆ ತಂದು ಕೊಟ್ಬಿಡ್ತಾರೆ. ಇದು ನನ್ನ ಎಂಬ್ರಾಯ್ಡ್ರಿ ಮಿಷನ್ನು, ರಾಲ್ಸನ್ ಮಿಷನ್ನು. ನಾನು ರೇಣು ಮಿಷನ್ ಅಷ್ಟೊಂದು ಚೆನ್ನಾಗಲ್ಲ ಅಂದ್ಬಿಟ್ಟು ರಾಲ್ಸನ್ ಮಿಷನ್ ತೊಗೊಂಡೆ. ಇದು ಸೌಂಡ್ ಲೆಸ್ ಇದೆ, ಅದು ತುಂಬ ಸೌಂಡ್ ಬಂದಿದೆ, ಮೋಟ್ರೇ ಸೌಂಡ್ ಅದು. ಆದ್ದರಿಂದ ಇದರಲ್ಲಿ ನಾನೀಗ ಮತ್ತೆ ಹೇಗಂತಂದರೆ ನಾನು ಸ್ವಲ್ಪ ಕಟ್ಟಿಂಗ್ಗಳನ್ನೆಲ್ಲ ಮಾಡಿಕೊಟ್ಟು ಎಂಬ್ರಾಯ್ಡ್ರಿಗೆ ಸ್ವಲ್ಪ ಒಂದು ತಿಂಗಳು ಟೈಮ್ ಕೊಡಬೇಕು ಅಂತ ಇದ್ದೀನಿ. ಹಾಗಾಗಿ ಯಾಸ್ಮೀನು ಮತ್ತು ಇನ್ನೊಬ್ಬರು ಉಷಾ ಮತ್ತೊಬ್ಬರನ್ನ ಕರ್ಕೊಬೇಕು ಅಂತ ಇದ್ದೀನಿ. ಯಾರು ನನಗೆ ಕರೆಕ್ಟಾಗಿ ಸೆಟ್ ಆಗ್ತಾರೋ ಬಟ್ಟೆ ಹೊಲಿಯೋದಕ್ಕೆ ಅವ್ರನ್ನ ಕರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇರೋ ಅಂಥ ಜಾಗದಲ್ಲೇ ನಾನು ಇಷ್ಟು ಮಿಷನ್ಗಳನ್ನು ಜೋಡಿಸಿದ್ದೀನಿ. ನನಗೆ ನಮ್ಮ ಮನೆಗೆ ಬರೋರು ಹೇಳ್ತಾರೆ, ನೀವು ಎಷ್ಟು ಒಂದು ಐಡಿಯಾ ಮಾಡಿ ಮಿಷನ್ಗಳನ್ನೆಲ್ಲ ಇಟ್ಟಿದ್ದೀರಾ, ನಿಮ್ಮ ಮನೆಗೂ ಜಾಗ ಆಗೋ ರೀತಿ, ಮತ್ತು ನೀವು ಒಂದು ಐಡಿಯಾದಿಂದ ಮಿಷನ್ಗಳು ಇಟ್ಟಿದ್ದೀರಾ, ಅಂದರೆ ಜಾಗ ಉಳಿಯತ್ತೆ. ಮನೆ ಒಳಗೆ ಎಲ್ಲ ಕಡೆನೂ ಮಿಷನ್ ಇದ್ದಾಗ ಮನೇಲಿರೋರಿಗೂ ಕಿರಿಕಿರಿ ಆಗಬಾರ್ದಲ್ಲ, ಆ ರೀತಿ ನೋಡಿಕೊಂಡು ನಾನು ನಮ್ಮ ಮನೇಲಿ ಮಿಷನ್ಗಳನ್ನು ಜೋಡಿಸಿದ್ದೀನಿ. ಹಾಗೆ ತುಂಬ ವೀಡಿಯೋಸ್ಗಳಲ್ಲೂ ಹೇಳಿದ್ದೀನಿ. ಇದು ಫ್ರೆಂಡ್ಸ್ ನಾನು ತಗೊಂಡು 3 ವರ್ಷ ಆಯಿತು ಜಾಕ್ ಮಿಷನ್ನು. ಈ ಮಿಷನ್ ತಂದಮೇಲೆ ನಾನು ಯಾಸ್ಮಿನಿಗೂ ಸಹಿತ ಕಂತಲ್ಲೇ ಮಿಷನ್ ಕೊಡಿಸಿದ್ದೆ. ನನ್ನ ಜಾಕ್ ಮಿಷನ್ನು ಅಷ್ಟೇ ಕಂತಲ್ಲೇ ತಗೊಂಡೆ. ಅಂದರೆ ಒಂದು ಸ್ವಲ್ಪ ಅಮೌಂಟ್ ಅಂತ ಕಟ್ಟಬೇಕು, ಆಮೇಲೆ ವಾರ ವಾರ ಜಾಕ್ ಮಿಷನ್ಗಳಿಗೆ 1000, ನಾನು ವಾರಕ್ಕೆ 1000 ಕಟ್ಟಿದೆ. ಯಾಕಂದರೆ ನಮ್ಮ ತಲೆ ಮೇಲೆ ಓ ಇಷ್ಟೊಂದು ದುಡ್ಡಿದೆ ಕಟ್ಟೋಕ್ಕೆ ಅಂದರೆ ನಮಗೂ ಒಂದು ಬಟ್ಟೆ ಹೊಲಿಯೋದಕ್ಕೆ ಮೋಟಿವೇಶನ್ ಬರುತ್ತೆ. ಬಟ್ಟೆನ ಬೇಗ ನಾವು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಿಕೊಂಡು ಇಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅನ್ನೋದು ಬರುತ್ತೆ. ಅದೇ ನಮ್ಗೆ ಯಾರಾದರೂ ಫ್ರೀಯಾಗಿ ಕೊಡಿಸ್ಲಿ ನೋಡಿ ಮಿಷನ್ ಅಂದರೆ, ಈಗ ಮನೆಯವರು ಅಥವಾ ಅಪ್ಪನೋ ಅಥವಾ ಇನ್ನು ನಮ್ಮ ರಿಲೇಷನ್ನಲ್ಲೇ ನೀವು ಬಟ್ಟೆ ಹೊಲಿಬೇಕು ಅಂತೇಳಿ ಸ್ವಲ್ಪ ಹೆಲ್ಪ್ ಮಾಡಿ ನಮ್ಗೆ ಯಾರಾದರೂ ಮಿಷನನ್ನು 24,000 23,000 ಕೊಡಿಸೋದು ಅಂದರೆ ನಮ್ಗೆ ಅಷ್ಟು ಒಂದು ಹಠ ಇರೋದಿಲ್ಲ ಬಟ್ಟೆ ಹೊಲಿಯೋದಕ್ಕೆ. ಅದೇ ನಾವು ನೋಡಿ ಸಾಲ ಮಾಡಿ ಕಂತು ಮಾಡಿ ತಗೊಂಡ್ವಿ ಅಂತ ಅಂದರೆ, ಹಾಗಂತ ಸಾಲ ಮಾಡಿ ಅಂತ ನಾನು ಹೇಳಲ್ಲ, ನಿಮ್ಮ ಹತ್ರ ಫುಲ್ ಅಮೌಂಟ್ ಇದ್ದರೆ ಕ್ಯಾಶ್ ಕೊಟ್ಟೆ ತಗೊಳ್ಳಿ, ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ. ನೀವು ಕಂತಲ್ಲಿ ತಗೊಳ್ತೀರಾ ಅಂತಂದರೆ ರೇಟ್ ಜಾಸ್ತಿ ಆಗುತ್ತೆ. ನಮಗೆ ಈ ಥರ ಕಂತಲ್ಲಿ ಅಂದರೆ ಮಿಷನ್ ಕೊಡ್ಸೋಕೆ ಯಾರೂ ಸಪೋರ್ಟ್ ಇಲ್ಲ ಅಂದಾಗ, ನೀವು ಬಟ್ಟೆ ಹೊಲಿಲೇಬೇಕು ಅಂದಾಗ ನೀವು ಏನು ಮಾಡಿ ಅಂತಂದರೆ ಕಂತಲ್ಲಿ ತಗೊಳ್ಳಿ. ಈ ರೀತಿ ಸ್ವಲ್ಪ ಡೌನ್ ಪೇಮೆಂಟ್ ಕಟ್ಬಿಟ್ಟು ಈ ರೀತಿ ತಗೊಂಡು ನೀವು ಮತ್ತೆ, ನಾನು ಫ್ರೆಂಡ್ಸ್ ಮೊನ್ನೆ 13ನೇ ತಾರೀಕು ತಂದಿರೋದು ಮಿಷನ್ನು, ಆದರೆ ನಾನು ಶುಕ್ರವಾರ ಪೂಜೆ ಮಾಡಿ ಓಪನ್ ಮಾಡಬೇಕು ಅಂದ್ಕೊಂಡೆ. ಆದರೆ ಶುಕ್ರವಾರ ದಿವಸ ಆಗಿಲ್ಲ ನನಗೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ತಿಕ ಇತ್ತು. ಇವತ್ತು ಸೋಮವಾರ ನನಗೆ ಕಡೆ ಕಾರ್ತಿಕ ಸೋಮವಾರ ಇತ್ತಲ್ವ, ತುಂಬ ಒಳ್ಳೆ ದಿವಸ. ಇವತ್ತು ನಾನು ಆ ಮಿಷನ್ನ ಫಿಟ್ಟಿಂಗ್ ಮಾಡಿ ಪೂಜೆ ಮಾಡಿ ನಾನು ಮತ್ತೆ ದೇವಸ್ಥಾನಕ್ಕೆ ಹೋದೆ. ಹಾಗಾಗಿ ಪೂಜೆ ಮಾಡೋ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಈ ಮಿಷನ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.